ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಪಾವಗಡ ನವೀನ್ ಕಿಲಾರ್ಲಹಳ್ಳಿ. ಈಗ ತಾನೇ ಒಂದು ವಿಡಿಯೋ ನೋಡಿದೆ. ಆ ವಿಡಿಯೋ ನೋಡಿದಾಗ ನನಗೆ ತುಂಬಾನೇ ಆಶ್ಚರ್ಯ ಅನ್ನಿಸ್ತು, ಸೋಜಿಗ ಅನ್ನಿಸ್ತು. 2.5 ವರ್ಷದ ಮಗುವಿನ ಬಾಯಲ್ಲಿ ಅದೆಂಥ ಒಂದು ಪದಗಳನ್ನು ಹಾಡ್ತದೆ, ಜೊತೆಗೆ ಅದೆಂಥ ಅದ್ಭುತವಾದಂಥ ನೆನಪಿನ ಶಕ್ತಿ, ಬುದ್ಧಿಶಕ್ತಿ ಮಗುವಿಗಿದೆ ಅಂತ ನಾನೇ ಒಂದಷ್ಟು ಆಶ್ಚರ್ಯಚಕಿತನಾದೆ ಕೂಡ. ಯಾಕೆ ವಿಚಾರದ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ ಅಂದ್ರೆ, ಪಾವಗಡ ತಾಲೂಕಿನ ಹರಿಹರಪುರದ ಈರಣ್ಣ ಅವರ ಮಗಳು ಜಾನು, 2.5 ವರ್ಷದ ಕಂದಮ್ಮ, ಮೌಲ್ಯಗಳು ಮರೆಯಾಗದಲ್ಲಿ ಕೃತಿಯನ್ನ ಕೈಯಲ್ಲಿ ಹಿಡ್ಕೊಂಡು ಲೇಖಕರ ಪರಿಚಯ ಮಾಡಿಕೊಡ್ತಾಳೆ. ಬಹಳ ಖುಷಿ ಅನ್ನಿಸ್ತು. ಆ ವಿಡಿಯೋ ನೋಡಿದಾಗ ನನಗೆ ಒಂದು ಸಾರ್ಥಕತೆ ಅನ್ನಿಸ್ತು ನಿಜವಾಗ್ಲೂ ಕೂಡ. ಹಾಗೆ ಮಕ್ಕಳಿಗೆ ಮೌಲ್ಯಗಳನ್ನ ಕಲಿಸೋಣ, ಆ ಸಂಸ್ಕಾರವನ್ನ ಬೆಳೆಸುವಂತ ಕೆಲಸ ಮಾಡೋಣ. ಆ ಕಂದಮ್ಮನಿಗೆ ನಿಮ್ಮೆಲ್ಲರ ಹಾರೈಕೆ ಆಶೀರ್ವಾದ ಇರಲಿ.
ಅದು ಹ್ಞೂ, ಯಾರವರು?
ಇಲ್ಲೈತೆ.
ಯಾರಮ್ಮ ಅವರು?
ನವೀನ್ ಕಿಲಾರ್ಲಹಳ್ಳಿ.
ಯಾರು?
ನವೀನ್ ಕಿಲಾರ್ಲಹಳ್ಳಿ.
ಹೌದೇನು? ಯಾರವರು?
ಪತ್ರಕರ್ತರು.
ಆಮೇಲೆ?
ಕಲಾವಿದರು.
ಆಮೇಲೆ?
ರಾಜ್ಯ ಸಂಪನ್ಮೂಲ.
ಯಾರು?
ರಾಜ್ಯ ಸಂಪನ್ಮೂಲ.
ಹೌದೇನಮ್ಮ? ಒಬ್ಬ ಚೆನ್ನಾಗಿ ತಿಳ್ಕೊಂಡಿದ್ಯಮ್ಮ ಇವ್ರ ಬಗ್ಗೆ ನೀನು. ಎಲ್ಲಿ ನೋಡಿದ್ಯಾ ಇವ್ರನ್ನ? ಎಲ್ಲ ಇದಾರೆ ತೋರ್ಸು. ಅವ್ರೇನೇನು? ಮತ್ತೆಲ್ಲ ಇದಾರೆ?
ಇಲ್ಲೇ ಇದ್ದಾರೆ. ಇಲ್ಲೇ ಇದ್ದಾರೆ, ಇಲ್ಲೇ ಇದ್ದಾರೆ.
ಹೌದೇನು?